ಹಲೋ, ನಮಸ್ಕಾರ ಎಲ್ರಿಗೂ. Welcome back ನನ್ನ ಚಾನಲ್ಗೆ. ಸೊ ಸೀಮಂತದ ದಿನ ಬೆಳಗ್ಗಿನ ವಿಡಿಯೋ ಇದು. ಸ್ನಾನ ಮಾಡಿಕೊಂಡು ಎಲ್ಲ ರೆಡಿ ಆಗ್ತಾಯಿದ್ದೀನಿ. ಫೈನಲ್ ಮೇಕಪ್ ಟಚ್ ಅಪ್ ಮಾಡ್ತಿದ್ದಾರೆ ನಮ್ಮ ವರ್ಷಿಣಿ ಅವರು. ಆಲ್ರೆಡಿ ನೀವೆಲ್ಲರೂ ನನ್ನ ಸೀಮಂತದ ಹೈಲೈಟ್ಸ್ ಅಂತೂ ನೋಡಿದ್ದೀರಾ, ಹೇಗೆ ಡೆಕೋರೇಷನ್ಸ್ ಹೇಗಿತ್ತು, ನಾನು ಹೇಗೆ ಕಾಣ್ತಾ ಇದ್ದೆ, ಮತ್ತು ಫಂಕ್ಷನ್ ಎಲ್ಲ ಹೇಗಾಯಿತು, ಯಾರು ಬಂದಿದ್ರು ಅಂತ ಸ್ವಲ್ಪ ಲೈಟಾಗಿ ಹೈಲೈಟ್ಸಲ್ಲೆಲ್ಲ ನೋಡಿರ್ತೀರ. ಇವತ್ತಿನ ವೀಡಿಯೋನಲ್ಲಿ ಡೀಟೇಲಾಗಿ ನನ್ನ ವಾಯ್ಸಲ್ಲಿ ಏನೇನು ನಡೀತು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ವಿಡಿಯೋನ ಕಡೆ ತನಕ ನೋಡಿ ಆಯಿತಾ, because ಸಾಕಷ್ಟು ವಿಷಯಗಳನ್ನ, ಸ್ವಲ್ಪ ಇನ್ಫಾರ್ಮೇಟಿವ್ ಅಂತ ವಿಷಯನ ಮತ್ತು ಸೀಮಂತನ ಆ್ಯಕ್ಚುಲಿ ಯಾಕೆ ಮಾಡ್ತಾರೆ ಅನ್ನೋ ಕೆಲವು ವಿಷಯಗಳನ್ನ ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ತಪ್ಪದೆ ಕಡೆ ತನಕ ನೋಡಿ. ಫಂಕ್ಷನು ಬೆಳಗ್ಗೆ 11:30 ಹಾಗೆ ಶುರುವಾಗುತ್ತೆ ಅಂತ ಪ್ರತಿಯೊಬ್ಬರಿಗೂ ಇನ್ವೈಟ್ ಮಾಡಿದ್ವಿ. ಸೊ ಆದಷ್ಟು ಬೇಗ ನಾವು ರೆಡಿಯಾಗಿ ಹಾಲ್ ಹೋದರೆ ಕರೆಕ್ಟಾಗಿರುತ್ತೆ ಅಂತ ನಮ್ಗೆ ಚೆನ್ನಾಗಿ ಗೊತ್ತು. ಹೋದ ತಕ್ಷಣ ಮೊದಲು ನಮ್ಮನ್ನು ಹಿಡ್ಕೊಳ್ಳೋದೇ ಕ್ಯಾಮ್ರಾಮನ್ನು, ಬನ್ನಿ ಫೋಟೋಸ್ ತೆಕ್ಕೊಂಬಿಡೋಣ ಅಂತ ಹೇಳಿ. ಹಾಗಾಗಿ ಬೇಗ ರೆಡಿ ಆಗಿಬಿಟ್ಟು ಹೊರಟ್ಬಿಡೋಣ ಅಂತ ಹೇಳಿ ನಮ್ಮ Makeup Artist ವರ್ಷಿಣಿಗೆ ಬೇಗನೆ ಬರೋಕ್ಕೆ ಹೇಳಿದೆ. ಸೊ ಅವರು ಕೂಡ 7:45ಗೆ ಬಂದು ನನ್ನನ್ನೆಲ್ಲ ರೆಡಿ ಮಾಡಿ ಮುಗಿಸಿದ್ರು. ಈಗ ಸಮನ್ವಿಗೆ ಲಾಸ್ಟಲ್ಲಿ ಸ್ವಲ್ಪ ಲಿಪ್ಸ್ಟಿಕ್ ಹಾಕ್ಸ್ಕೋ, ಚೆನ್ನಾಗಿ ಕಾಣ್ತೀಯ ಅಂತ ಹೇಳ್ತಾ ಇದ್ದೆ. ಹಾಗಾಗಿ ಅವಳಿಗೂ ಲಿಪ್ಸ್ಟಿಕ್ ಹಾಕ್ಕೊಳ್ತಾ ಇದ್ದಾಳೆ ಅವಳು. ಇವಾಗ ಪೂರ್ತಿ ರೆಡಿಯಾಗಿ ಈಗ ಹಾಲ್ಗೆ ಹೋಗೋದಷ್ಟೇ ಬಾಕಿ. ಸೊ ನನಗೇನು ಗೊತ್ತಾ, ಯಾವುದೇ ವೀಡಿಯೋ ಮಾಡಿದ್ರೂ ನನ್ನ ವಾಯ್ಸ್ ಓವರ್ ಕೊಟ್ಟರೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನಿಮ್ಮೆಲ್ಲರ ಹತ್ರ ಕಮ್ಯುನಿಕೇಟ್ ಮಾಡ್ತಿದ್ದೀನಿ ಅಂತ ಅನಿಸುತ್ತೆ. ವಾಯ್ಸ್ ಓವರ್ ಇಲ್ಲದೆ ಜಸ್ಟ್ ಒಂದು ಮ್ಯೂಸಿಕ್ ಹಾಕ್ಬಿಟ್ಟು ವೀಡಿಯೋ ಹಾಕ್ಬಿಟ್ರೆ ಏನೋ ನಾನು ಹೇಳಬೇಕಾಗಿರೋದು ಅಥವಾ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡಬೇಕಾಗಿರೋದು ನಿಮಗೆ ತಲುಪೇ ಇಲ್ವೇನೋ ಅನ್ನೋ ಒಂದು ಫೀಲ್ ಬಂದ್ಬಿಡುತ್ತೆ. ಹಾಗಾಗಿ ಬೆಳಗ್ಗೆಯಿಂದ ಫಂಕ್ಷನ್ ಮುಗಿಯೋವರೆಗೂ ಏನೇನು ನಡೀತು ಅಂತ ಸ್ವಲ್ಪ ಸ್ವಲ್ಪ ಗ್ಲಿಮ್ಸ್ ತಗೊಂಡಿದ್ದೀನಿ, ವಿಚ್ ನೀವು ಆ ವಿಡಿಯೋನಲ್ಲಿ ನೋಡಿರಲಿಕ್ಕೆ ಸಿಕ್ಕಿರೋದಿಲ್ಲ. ಹಾಗಾಗಿ ಈ ವಿಡಿಯೋನಲ್ಲಿ ಸ್ವಲ್ಪ ಡೀಟೇಲಾಗಿ ನನ್ನ ಸೀಮಂತ ಶಾಸ್ತ್ರ ಹೇಗಾಯಿತು ಅಂತ ಹೇಳ್ತೀನಿ. ಪೂರ್ತಿ ರೆಡಿಯಾಗಿ ಇನ್ನೇನು ಹೊರಡಬೇಕು ಅಂತ ಅಂದಾಗ ನಮ್ಮ Makeup Artist ಏನಿದ್ದಾರೆ, ಪ್ಲೀಸ್ ಒಂದು ರಿವ್ಯೂ ಕೊಟ್ಬಿಡಿ, ಹೇಗನ್ನಿಸ್ತು ಮೇಕಪ್ ಅಂತ ಹೇಳಿದ್ರು. ಸೊ ಅವರಿಗೆ ನನ್ನ ರಿವ್ಯೂ ಕೊಟ್ಟು ನಾವು ಹೊರಟ್ವಿ. ಅಮ್ಮನ ಮನೆಯವರೆಲ್ಲ ನೆನ್ನೆ ದಿನ ರಾತ್ರಿಯೇ ಮನೆಗೆ ಹೋಗ್ಬಿಟ್ಟಿದ್ರು. ನಮ್ಮ ಮನೇಲಿ ನಮ್ಮ ಅತ್ತೆ ಮನೆಯವರು, ಎಲ್ಲರೂ ಇದ್ರು ಗೆಸ್ಟ್ ಎಲ್ಲ. ಸೊ ನಾವೆಲ್ಲರೂ ಒಟ್ಟಿಗೆ ಈಗ ಹಾಲ್ಗೆ ಹೋಗ್ತಾ ಇದ್ದೀವಿ. ಹಿಂದಿನ ದಿನವೇ ಅಮ್ಮ ಅರ್ಶಿನ ಕುಂಕುಮ ತಟ್ಟೆ ಎಲ್ಲ ರೆಡಿ ಮಾಡಿಟ್ಟಿದ್ರಲ್ಲ, ಸೊ ನಿನ್ನೆ ದಿನ ರಾತ್ರಿ ಹೊರಡ್ಬೇಕಾದ್ರೆ ಹೇಳಿದರು, ಹಾಲ್ಗೆ ಬರ್ಬೇಕಾದ್ರೆ ಅರ್ಶಿನ ಕುಂಕುಮ ತಟ್ಟೆ ಕೈಯಲ್ಲೇ ಹಿಡ್ಕೊಂಡು ಬಾ ಅಂತ ಹೇಳಿದರು. ಸೊ ಹಾಗಾಗಿ ಅವ್ರು ಹೇಳಿದ ಹಾಗೆ ಅರ್ಶಿನ ಕುಂಕುಮದ ತಟ್ಟೆ ಕೈಯಲ್ಲೇ ಹಿಡ್ಕೊಂಡು ಹೊರಟಿದ್ದೀನಿ. ಈಗ ಮನಸ್ಸಲ್ಲಿ ಏನೋ ಒಂದು ತಳಮಳ, ಒಂಥರ ಭಯ, ಒಂಥರ ಖುಷಿ, ಮಿಕ್ಸ್ಡ್ ಫೀಲಿಂಗ್ಸ್ ಇತ್ತು ನನಗೆ. ಹಾಲ್ ರೀಚ್ ಆಗಿ ಫಂಕ್ಷನ್ ಎಲ್ಲ ಚೆನ್ನಾಗಾಗತ್ತಾ ಅಂತ. ಮನೇಲಿ ಯಾವುದೇ ಫಂಕ್ಷನ್, ಎಸ್ಪೆಷಲಿ ಒಂದು ದೊಡ್ಡ ಫಂಕ್ಷನ್ ಅರೇಂಜ್ ಮಾಡಿದ್ದೀವಿ ಅಂತಂದರೆ ಅದೊಂದು ಮನಸ್ಸಲ್ಲಿ ತಳಮಳ ಇದ್ದೇ ಇರುತ್ತೆ. ಚೆನ್ನಾಗಾಗ್ಬಿಟ್ರೆ ಸಾಕಪ್ಪ ಅಂತ ಮನಸ್ಸು ಹೊಡ್ಕೊಳ್ತಾ ಇರುತ್ತೆ. ಫೈನಲಿ ಹಾಲ್ ರೀಚ್ ಆದ್ವಿ ನಾವು. ಹೋಗ್ಬಿಟ್ಟು ಮೇಲೆ ಹೋಗಿ ಆ ತಟ್ಟೆ ಬಟ್ಲು ಎಲ್ಲ ಇಟ್ಟು ಕೆಳಗೆ ಕ್ಯಾಮ್ರಾದವ್ರು ಕಾಯ್ತಾಯಿದ್ರು, ಸರ್ ಬಂದ್ಬಿಡಿ ಸರ್ ಫೋಟೋ ತೆಕ್ಕೊಂಡ್ಬಿಡೋಣ ಅಂತ ಹೇಳಿದ್ರು. ಸರಿ ಒಂದು ನಿಮಿಷ ಮೇಲೆ ಹೋಗಿ ಬರ್ತೀವಿ ಅಂತ ಹೇಳಿ ಅರ್ಶಿನ ಕುಂಕುಮ ಅಲ್ಲಿ ಬಂದಿದ್ದೀವಲ್ಲ, ಮೇಲೆ ಹೋಗಿ ಅರ್ಶಿನ ಕುಂಕುಮ ತಟ್ಟೆ ಎಲ್ಲ ಇಟ್ಟು ಡೆಕೋರೇಷನ್ಸ್ ಎಲ್ಲ ಹೇಗೆ ಮಾಡಿದ್ದಾರೆ ನಾನಂತೂ ನೋಡಿರಲಿಲ್ಲ. ಆದರೆ ಜಾನು ಬೆಳಗ್ಗೆನೇ ಬಂದು ಒಂದು ರೌಂಡ್ ಎಲ್ಲ ಚೆಕ್ ಮಾಡ್ಕೊಂಡು ಬಂದಿದ್ದ, ಹೇಗೆ ಹೇಗೆ ಆಗಿದೆ ಡೆಕೋರೇಷನ್ಸ್ ಚೆನ್ನಾಗಿ ಬಂದಿದೆಯಾ ಅಂತೆಲ್ಲ ಹೇಳಿ. ಸೊ ಅದಾದಮೇಲೆ ಈಗ ನಾನು ಮೊದಲನೇ ಸಲ ಡೆಕೋರೇಷನ್ಸ್ ಎಲ್ಲ ಹೇಗೆ ಬಂದಿದೆ ನೋಡಿಬಿಟ್ಟು ಆಮೇಲೆ ಕೆಳಗೆ ಬಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಅಂದ್ಕೊಂಡು ಮೇಲೆ ಹೋಗ್ತಾ ಇದ್ದೀವಿ. ಈಗ ನನಗೆ ಸುಮಾರು ಜನ ಒಂದು ಕ್ವೆಶನ್ ಕೇಳ್ತಾನೆ ಇದ್ರಿ, ಇದು ಎರಡನೇ ಮಗು ಅಲ್ವಾ ನಿಮಗೆ, ಸೀಮಂತ ಶಾಸ್ತ್ರ ಮಾಡ್ಕೊಳ್ತಾ ಇದ್ದೀರಾ, ಯೂಶ್ವಲಿ ಮೊದಲನೇದಕ್ಕಲ್ವಾ ಮಾಡೋದು ಅಂತೆಲ್ಲ ಹೇಳ್ತಾ ಇದ್ರಿ ಅಲ್ವಾ. ಸೊ ಅದ್ರ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಕೊಟ್ಬಿಡೋಣ ಈ ವಿಡಿಯೋನಲ್ಲಿ ಅಂತ ಅಂದ್ಕೊಂಡೆ. ಯೂಶ್ವಲಿ ಸೀಮಂತ ಯಾಕೆ ಮಾಡ್ತಾರೆ ಅಂತ ಹೇಳಿ ಅದಾದಮೇಲೆ ನಿಮ್ಮ ಪ್ರಶ್ನೆಗೆ ಕ್ಲಾರಿಟಿ ಕೊಡೋಕೆ ಇಷ್ಟಪಡ್ತೀನಿ. ನಮ್ಮ ಹಿಂದೂ ಸಂಸ್ಕಾರದಲ್ಲಿ ಅಥವಾ ಹಿಂದೂ ಧರ್ಮದ ಸಂಸ್ಕಾರದಲ್ಲಿ ಒಬ್ಬ ಮನುಷ್ಯನಾಗಿ ಹುಟ್ಟಿದ್ದೀವಿ ಅಂತ ಅಂದಮೇಲೆ 16 ಸಂಸ್ಕಾರಗಳಿರುತ್ತೆ. ಮೊದಲಿಗೆ ಗರ್ಭ ಸಂಸ್ಕಾರದಿಂದನೇ ಶುರುವಾಗುತ್ತೆ, ಅದು ಅಂತ್ಯೇಷ್ಟಿ ಸಂಸ್ಕಾರದವರೆಗೂ 16 ಸಂಸ್ಕಾರಗಳಿದೆ. ಲೈಕ್ ಸಿ ಫಾರ್ ಎಕ್ಸಾಂಪಲ್ ಗರ್ಭ ಸಂಸ್ಕಾರ, ಸೀಮಂತ ಅನ್ನೋದು ಕೂಡ ಒಂದು ಸಂಸ್ಕಾರದಲ್ಲಿ ಬರುತ್ತೆ. ಮತ್ತು ವಿವಾಹ, ನಾಮಕರಣ, ಅನ್ನಪ್ರಾಶನ, ಇದೆಲ್ಲ ನಮಗೆ ಕೆಲವು ಗೊತ್ತಿರೋ ಕಾಮನ್ ಟರ್ಮ್ಸ್. ಅಂದರೆ ಇವಾಗ ಅದೊಂದು ಸಂಸ್ಕಾರ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಅಂದರೆ ಅದೊಂದು ಫಂಕ್ಷನ್ ಥರ ಮಾಡಿಬಿಡ್ತೀವಿ. ಮೂಲ ಉದ್ದೇಶ, ಪ್ರತಿಯೊಂದು ಸಂಸ್ಕಾರದ ಮೂಲ ಉದ್ದೇಶ ಎಲ್ಲರಿಗೂ ಮರ್ತು ಹೋಗಿದೆ. ಆದರೆ ಆ ಆಚರಣೆ ಹಿಂದಿರೋ ಆಡಂಬರ ಮಾತ್ರ ಜಾಸ್ತಿನೇ ಆಗಿದೆ. ಈಗ ನಾಮಕರಣ ಅನ್ನೋದು ಮೊದಲನೇ ಮಗುಗೆ ಮಾಡಿ ಎರಡನೇ ಮಗುಗೆ ಮಾಡಿಲ್ಲ ಅಥವಾ ಮೂರನೇ ಮಗುಗೆ ಮಾಡಿಲ್ಲ ಅಂತ ಏನೂ ಇಲ್ವಲ್ಲ, ಪ್ರತಿಯೊಂದು ಮಗುಗೂ ನಾಮಕರಣ ಮಾಡೇ ಮಾಡ್ತಾರೆ. ಮತ್ತು ಅನ್ನಪ್ರಾಶನ ಅನ್ನೋದು ಕೂಡ ಒಂದು ಸಂಸ್ಕಾರದಲ್ಲೇ ಬರುತ್ತೆ. ಸೊ ಅನ್ನಪ್ರಾಶನ ಮೊದಲನೇ ಮಗುಗೆ ಮಾಡಿದ್ದೀವಿ, ಎರಡನೇ ಮಗುಗೆ ಬೇಡ, ಮೂರನೇ ಮಗುಗೆ ಬೇಡ ಅಂತ ಯಾರೂ ಹೇಳೋದಿಲ್ಲ. ಅದೇ ಥರನೇ ಸೀಮಂತ ಅನ್ನೋದು ಕೂಡ ಒಂದು ಸಂಸ್ಕಾರದಡಿ ಬರುತ್ತೆ. ಹಾಗಾಗಿ ಮೊದಲನೇದಕ್ಕೆ ತುಂಬ ವಿಜೃಂಭಣೆಯಿಂದ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಕೊಳ್ತಾರೆ. ಅಂದರೆ ಅದು ಈಗಿನ ಕಾಲದಲ್ಲಿ ಈ ಥರ ಆಗಿರೋದು. ಬಟ್ ಮುಂಚೆ ಎಲ್ಲ ಸೀಮಂತ ಮಾಡಬೇಕಾದ್ರೆ ಮೊದಲನೇದು ಆಬ್ವಿಯಸ್ಲಿ ಪ್ರತಿಯೊಬ್ಬರಿಗೂ ತಿಳಿಯತ್ತೆ, ಮತ್ತು ಬಂದು ಹರಿಸ್ತಾರೆ ಎಲ್ಲರಿಗೂ ಅಂತ ಮಾಡ್ತಾರೆ. ಮತ್ತು ಅದಾದಮೇಲೆ ಎರಡನೇದು ಮೂರನೇದು ಆಗೆಲ್ಲ 10-12 ಮಕ್ಕಳೆಲ್ಲ ಇರೋರು. ಸೊ 10-12ಕ್ಕೂ ಸೀಮಂತ ಸಂಸ್ಕಾರ ಜೋರಾಗಿ ಮಾಡೋಕ್ಕಾಗ್ದಿದ್ರು ಮನೆ ಮಟ್ಟಿಗೆ ಕೂರಿಸಿ ಆರತಿ ಅಂತೂ ಖಂಡಿತವಾಗ್ಲೂ ಮಾಡೋರು. ಗರ್ಭಿಣಿಗೆ ಇಷ್ಟ ಆಗುವಂತಹ ತಿಂಡಿಗಳು, ಪದಾರ್ಥಗಳು ಎಲ್ಲ ಮಾಡಿ ಒಳ್ಳೆ ಸೀರೆ ಎಲ್ಲ ಉಡಿಸಿ ಮನೆಯವರೆಲ್ಲ ಸೇರಿ ಅವಳಿಗೆ ಖುಷಿಪಡಿಸಿ ಆಶೀರ್ವಾದ ಮಾಡಿ ಆರತಿ ಮಾಡೋರು. ಸೊ ಈಗ 10-12 ಮಕ್ಳಿಗೂ ಮಾಡ್ತಿದ್ರಾ ನನಗೆ ಗೊತ್ತಿಲ್ಲ, ಬಟ್ ಸಂಸ್ಕಾರದಲ್ಲಂತೂ ಇದೆ. ನೀವು 12 ಮಕ್ಕಳು ಹುಟ್ಟಿ 12 ಮಕ್ಳಿಗೂ ನಾಮಕರಣ ಮಾಡಿದ್ದೀರಾ ಅಂದರೆ 12 ಸೀಮಂತಗಳು ಮಾಡೋದ್ರಲ್ಲೂ ತಪ್ಪೇನಿಲ್ಲ ಅಂತ ಹೇಳ್ತಾರೆ. ಆದರೆ ಈಗ ಕಾಲ ಟೋಟಲಿ ಚೇಂಜ್ ಆಗೋಗಿದೆ. ಸೊ ಈಗ ನಾವು ಮಾಡರ್ನ್ ಟೈಮ್ಸಲ್ಲಿದ್ದೀವಿ, ಅಷ್ಟು ಮಕ್ಕಳು ಕೂಡ ನಮಗೆ ಸಹ ಆಗೋದಿಲ್ಲ ಆ್ಯಂಡ್ ಅಷ್ಟು ಸಿಂಪಲಾಗಿ ಕೂಡ ನಾವು ಮಾಡ್ಕೊಳ್ತಾ ಇಲ್ಲ. ಸೊ ಒಂದು ಸೀಮಂತ ಮೊದಲನೇದು ಕೂಡ ನನಗೆ ಪ್ಲ್ಯಾನ್ ಮಾಡಿದರು, ಆದರೆ ಆಗಲಿಲ್ಲ, ಅವತ್ತಿನ ದಿನವೇ ಡೆಲಿವರಿ ಆಯಿತು ಅಂತ ನಾನು ಸುಮಾರು ಸಲ ಹೇಳಿದ್ದೀನಿ. ಸೊ ನನಗೆ ಆಸೆ ಇತ್ತು, ನನಗೆ ಚೆನ್ನಾಗಿ ಮಾಡ್ಕೊಳ್ಬೇಕು, ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಕೊಳ್ಬೇಕು, ನನಗೆ ಇಷ್ಟಪಟ್ಟವ್ರನ್ನೆಲ್ಲ ಕರಿಬೇಕು ಅಂತ ನನಗೆ ಆಸೆ ಇತ್ತು. ಸೊ ಫಸ್ಟ್ ಟೈಮ್ ಕೋವಿಡ್ ಇತ್ತು ಒಂದು ಕಾರಣ, ಮತ್ತೊಂದು ಮನೇಲೇ ಮಾಡೋಣ ಅಂತ ಮನೆ ಮಟ್ಟಕ್ಕೆ ಅರೇಂಜ್ ಮಾಡಿದ್ರೇನು ಹೋದ ಸಲ ಆಗಲಿಲ್ಲ. ಹಾಗಾಗಿ ಜಾನು ಈ ಸಲ ಅದು ಏನೇ ಆಗಲಿ ನಿನಗೆ ಈ ಸಲ ಚೆನ್ನಾಗಿ ನೀನು ಇಷ್ಟಪಟ್ಟಿರೋ ಥರ ಮಾಡೋಣ ಅಂತ ಹೇಳಿ ಮಾಡ್ತಾಯಿರೋದು. ಸೊ ಹಾಗಾಗಿ ನನ್ನ ಎರಡನೇ ಮಗುಗೆ ನಾನು ಸೀಮಂತ ಮಾಡ್ಕೊಳ್ತಾ ಇದ್ದೀನಿ ನನ್ನ ಇಷ್ಟದಂತೆ. ಮತ್ತು ಮಾಡಬಾರ್ದು ಅಥವಾ ಮಾಡಬಾರ್ದು ಅಂತ ಯಾವ ಶಾಸ್ತ್ರದಲ್ಲೂ ಇಲ್ಲ, ಖಂಡಿತವಾಗ್ಲೂ ಎಷ್ಟನೇ ಮಗು ಆದರೂ ಸೀಮಂತ ನಿಮ್ಗೆ ಇಷ್ಟ ಬಂದಂತೆ ಮಾಡ್ಕೊಳ್ಬೋದು. ಸೊ ನಿಮ್ಮ ಕ್ವೆಶನ್ಗೆ ನನ್ನ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಸೊ ಕೆಳಗೆ ಫೋಟೋ ಎಲ್ಲ ತೆಗೆಸಿ, ಫೋಟೋ ಶೂಟು, ವಿಡಿಯೋ ಶೂಟ್ ಎಲ್ಲ ಮುಗಿಸ್ಕೊಂಡು ಮೇಲೆ ಬಂದು ದೀಪ ಹಚ್ಚಿ ಕಾರ್ಯಕ್ರಮ ಶುರು ಮಾಡಿದ್ವಿ. ಮೊದಲಿಗೆ ಗಣಪತಿ ಪೂಜೆ, ಬಳೆ ಪೂಜೆ ಎಲ್ಲ ಮಾಡಿಸಿ ಅದಾದಮೇಲೆ ಮಿಕ್ಕಿದ ಶಾಸ್ತ್ರ ಶುರು ಮಾಡಬೇಕು ಅಂತ ಹೇಳಿ ಅಮ್ಮ ಈಗ ಮನೆಯಿಂದ ಪಾನಕ ಕೋಸಂಬರಿ ಎಲ್ಲ ಮಾಡ್ಕೊಂಡು ಬಂದಿದ್ರು. ಆ್ಯಕ್ಚುಲಿ 5 ಬಗೆ ಅನ್ನ ಎಲ್ಲ ಮಾಡ್ಕೊಂಡು ಬರಬೇಕು ಅಂತೆಲ್ಲ ಹೇಳ್ತಾರೆ, ಆದರೆ 5 ಬಗೆ ಅನ್ನ ಮಾಡಿದ್ರೆ ಅಲ್ಲಿ ಬಂದವರೆಲ್ಲನೂ ತಿನ್ನಿಸಿ ನನಗೆ ಅದರಲ್ಲೇ ಅರ್ಧ ಹೊಟ್ಟೆ ತುಂಬಿಡುತ್ತೆ. ಆ್ಯಂಡ್ ನಂಗೆ ಬೇಡ ಅಂತ ನಾನೇ ಹೇಳಿದ್ದೆ, ನನಗೆ ಇಷ್ಟ ಆಗುವಂಥದ್ದು ಮಾತ್ರ ತೊಗೊಂಡು ಬನ್ನಿ, ಸುಮ್ಮನೆ ಎಲ್ಲ ಮಾಡ್ಕೊಂಡು ಬಂದು ನಾನು ತಿನ್ನಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ನಾನೇ ಹೇಳಿದ್ದೆ. ಹಾಗಾಗಿ 5 ಬಗೆ ಅನ್ನ ಎಲ್ಲ ಏನೂ ಮಾಡಲಿಲ್ಲ, ಜಸ್ಟ್ ಪಾನಕ ಕೋಸಂಬರಿ ಶಾಸ್ತ್ರಕ್ಕೆ ಅಂತ ಒಂದು ಸ್ವಲ್ಪ ಮಾಡ್ಕೊಂಡು ಬಂದಿದ್ದರು. ಅದಾದಮೇಲೆ ಬಳೆಗೆ ಮೊದಲು ಪೂಜೆ ಮಾಡಿಸಿ, ಅದಾದಮೇಲೆ ಅಮ್ಮ ನನಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಅದಾದಮೇಲೆ ನಮ್ಮ ಅತ್ತೆ ಈಗ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಬಳೆ ತೊಡಿಸ್ತಾ ಇದ್ದಾರೆ. ಈ ದಿನದ ಬಗ್ಗೆ ನನಗೆ ತುಂಬ ಕನಸಿತ್ತು. ಆ್ಯಕ್ಚುಲಿ ತುಂಬ ಕೆಲವು ವಿಷಯಗಳ ಬಗ್ಗೆ ನನಗೆ ತುಂಬ ಆಸೆ, ಕನಸು ಎಲ್ಲ ಇರೋದು. ಅದರಲ್ಲಿ ಒಂದು ನನ್ನ ಮದುವೆ ಹೀಗೆ ಆಗಬೇಕು ಅಂತ ನಾನು ತುಂಬ ಕನಸು ಇಟ್ಕೊಂಡಿದ್ದೆ. ಇದೇ ಥರ ಶಾಸ್ತ್ರಗಳಾಗಬೇಕು, ಹೀಗೆ ಆಗಬೇಕು ಅಂತ. ಅದೇ ಥರನೇ ಆಯಿತು. ಮತ್ತು ನನ್ನ ಸೀಮಂತ ಶಾಸ್ತ್ರ ಹೀಗೆ ಆಗಬೇಕು, ಚೆನ್ನಾಗಾಗಬೇಕು ಅಂತ ಆಸೆ ಇಟ್ಕೊಂಡಿದ್ದೆ, ಆಗಲಿಲ್ಲ. ಆದರೆ ಈ ಸೀಮಂತ ಮಾತ್ರ ತುಂಬಾ ಚೆನ್ನಾಗಾಯಿತು. ನಾನು ಅಂದ್ಕೊಂಡಿದ್ದಕ್ಕಿಂತ 10 ಪಟ್ಟು ಇನ್ನೂ ಚೆನ್ನಾಗೇ ಆಯಿತು.
ಆ್ಯಂಡ್ ನಾನು ತುಂಬ ಇಷ್ಟಪಡ್ತಿದ್ದ ಕೆಲವು ವ್ಯಕ್ತಿಗಳನ್ನ ನಾನು ಇನ್ವೈಟ್ ಮಾಡಿದ್ದೆ, ಮತ್ತು ನನ್ನ ಫ್ರೆಂಡ್ಸ್ನ ಇನ್ವೈಟ್ ಮಾಡಿದ್ದೆ. ಆ್ಯಂಡ್ this is exclusively ನನ್ನ ಫಂಕ್ಷನ್. ನನಗೆ ಯಾರು ಪ್ರೀತಿ ಪಾತ್ರರೋ ಅವ್ರು ಯಾರ್ಯಾರು ಬೇಕೋ ಎಲ್ಲರನ್ನೂ ಕರಿ ಅಂತ ಜಾನು ಹೇಳಿದ. ಸೊ ನಾನು ತುಂಬ ದಿವಸದಿಂದ ಟಚ್ಚಲ್ಲಿ ಇರ್ದಿರೋರು ಮತ್ತು ಕೆಲವು ಇಂಪಾರ್ಟೆಂಟ್ ಫ್ರೆಂಡ್ಸು ಅವ್ರನ್ನೆಲ್ಲನೂ ಕರೆದಿದ್ದೆ. ಪ್ರತಿಯೊಬ್ಬರು ಬಂದು ಖುಷಿಯಿಂದ ಹಾರೈಸಿದಾಗ ಅದೆಷ್ಟು ಸಂತೋಷ ಆಯಿತು ಅಂದರೆ, ಇಲ್ಲಿ ಸಮನ್ವಿ ನನಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಬಳೆ ತೊಡಿಸ್ತಾ ಇದ್ದಾಳೆ. ಆ್ಯಕ್ಚುಲಿ ಎಷ್ಟು ಜನಕ್ಕೆ ಈ ಥರ ಭಾಗ್ಯ ಸಿಗುತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ. ನಾನಂತೂ ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. ನನ್ನ ಸಮನ್ವಿಗೆ ತುಂಬ ದಿವಸದಿಂದ ಟ್ರೈನ್ ಮಾಡಿದೆ, ನೀನು ಎಲ್ಲರೂ ಇರ್ತಾರೆ ಅಂತ ಆಟಾಡೋಕ್ಕೆ ಹೋಗ್ಬಿಡ್ಬಾರ್ದು, ನೀನು ಬಂದು ಅಜ್ಜಿ ಅತ್ತೆ ಎಲ್ಲ ಆದಮೇಲೆ ನನಗೆ ಮೊದಲು ನೀನೇ ಹಣೆ ಕುಂಕುಮ ಇಟ್ಟು ಅರಿಶಿನ ಎಲ್ಲ ಹಚ್ಚಿ ಹೂ ಮುಡಿಸಿ ಬಳೆ ಮುಡಿಸ್ಬೇಕು, ಬಳೆ ತೊಡಿಸ್ಬೇಕು ಕಂದ ಅಂತ ಹೇಳಿದ್ದೆ. ಅವಳು ಅದೇ ಥರನೇ ಕಾಯ್ಕೊಂಡು ನಿಂತಿದ್ಲು. ಇವರೆಲ್ಲ ಮುಗಿಸಿದ ತಕ್ಷಣ ಅವಳು ಬಂದು ನನಗೆ ಕುಂಕುಮ ಇಟ್ಟು ಅರಿಶಿನ ಹಚ್ಚಿ ಬಳೆ ಎಲ್ಲ ತೊಡಿಸಿ ಹೋದ್ಲು. ತುಂಬಾ ಖುಷಿ ಆಯಿತು ನನಗೆ. ಸಮನ್ವಿಗೆ ಅದು ಜಸ್ಟ್ ಒಂದು ಆಟ ಆಗಿರಬಹುದು, ಆದರೆ ನನಗೆ ಅದೊಂದು ದೊಡ್ಡ ಎಮೋಷನ್. ತುಂಬ ತುಂಬ ಖುಷಿ ಆಗುತ್ತೆ. ಮಗಳ ಹತ್ರ ಆ ಶಾಸ್ತ್ರ ಎಲ್ಲ ಮಾಡಿಸ್ಕೊಳ್ಳೋದು ತುಂಬ ಕಮ್ಮಿ ಜನಕ್ಕೆ ಸಿಗುತ್ತೆ. ಸೊ ನನಗೆ ಸಿಕ್ಕಿದೆ ಅಂತ ಅಂದಮೇಲೆ ಅದು ನನಗೆ ತುಂಬ ತುಂಬ ಪುಣ್ಯ ಅಂತಲೇ ಅಂದ್ಕೊಳ್ತೀನಿ. ಸಮನ್ವಿ ಮಾಡಿ ಆದಮೇಲೆ ಮಿಕ್ಕಿದ್ದು ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಇದು. ಸೊ ಇವರೆಲ್ಲ ಮಾಡಿ ಹೋದರು. ಅದಾದಮೇಲೆ ಮಿಕ್ಕಿದ್ದು ಬಂದಿದ್ದವರೆಲ್ಲರೂ ಹಣೆ ಕುಂಕುಮ ಇಟ್ಟು ಅರಿಶಿನ ಹಚ್ಚಿ ಎಲ್ಲ ಶಾಸ್ತ್ರ ಮಾಡಿದರು. ಅದು ಪ್ರತಿ ಸಲ ಪ್ರತಿಯೊಬ್ಬರು ಇಟ್ಟಾಗಲೂ ನನಗೆ ತುಂಬ ಸ್ಪೆಷಲ್ ಅಂತಲೇ ಅನ್ನಿಸ್ತಾ ಇತ್ತು. ಮತ್ತು ಈ ಫಂಕ್ಷನಲ್ಲಿ ಮೋಸ್ಟ್ ಸರ್ಪ್ರೈಸ್ ಎಲಿಮೆಂಟ್ ಅಂದರೆ ಪುಷ್ಪಾಂಜಲಿ ಮಹೇಶ್ ಮೇಡಮ್ ಬಂದಿದ್ದು. ನಾನು ಅವ್ರನ್ನ ಕರೆದಿದ್ದೆ ಆಯಿತಾ, ಒಂದು 15 ಡೇಸ್ ಮುಂಚೆನೇ ಅವ್ರಿಗೆ ಕಾಲ್ ಮಾಡಿ ಹೇಳಿದ್ದೆ ಈ ಥರ ಇದೆ ಅಂತ. ಅವರು ಇಲ್ಲಮ್ಮ ನನ್ನ ಮಗಳು ಡ್ಯಾನ್ಸ್ ಫಂಕ್ಷನ್ ಇದೆ ಅಂತ ಹೇಳಿದರು. ಅಯ್ಯೋ ಬರೋದಿಲ್ವಾ ಅಂತ ಅನ್ನಿಸ್ತು. ಆದರೂ ನಾನು ಕರೆಯೋದು ಕರೀಲೇಬೇಕು, ಇನ್ವೈಟ್ ಕಳಿಸ್ಲೇಬೇಕು ಅಂತ ಕಳಿಸಿದೆ. ನಾನು ಅಂದ್ಕೊಂಡಿದ್ದೆ ಅವ್ರು ಬರಲ್ಲ ಅಂತ ಹೇಳಿ, ಬಟ್ ಅವ್ರು ಬಂದಿದ್ದು ಅಲ್ಲಿ ಜಸ್ಟ್ ಅವ್ರು ಎಂಟರ್ ಆಗ್ತಿದ್ದು ನೋಡಿ ನನಗೆ ಅದೆಷ್ಟು ಖುಷಿ ಆಯಿತು. It was a surprise element. Real surprise ಅಂದರೆ ಇದೆ ಅಂತ ಅನಿಸುತ್ತೆ. ಸೊ ಅವ್ರು ನೋಡಿ ತುಂಬ ಖುಷಿ ಆಯಿತು. ಬಂದು ಅವರು ಕೂಡ ಕುಂಕುಮ ಅರಿಶಿನ ಎಲ್ಲ ಹಚ್ಚಿ ಬಳೆ ತೊಡಿಸಿ ಹೋಗಿದ್ದು ತುಂಬ ಖುಷಿ ಆಯಿತು ನನಗೆ. ಅವ್ರು ಫಸ್ಟಿಂದನೂ ನಂಗೆ ಅವ್ರು ತುಂಬಾ ಇಷ್ಟ. ನನ್ನ ಹಳೆ ವ್ಲಾಗ್ಸಲ್ಲೂ ನಾನು ಹೇಳಿದ್ದೀನಿ. ಆ್ಯಂಡ್ ನಮಗೆ ಇಷ್ಟಪಟ್ಟವರು ನಮ್ಮ ಮನೆ ಫಂಕ್ಷನಿಗೆ ಬಂದಾಗ ನಮಗೆ ಹರಸಿದಾಗ ಇನ್ನಷ್ಟು ಹೆಚ್ಚು ಹೆಚ್ಚು ಖುಷಿ ಆಗುತ್ತೆ. She's a very nice lady ಆಯಿತಾ. ನಾನು ಅವ್ರ ಹತ್ರ ಯಾವತ್ತೂ ಪರ್ಸ್ನಲ್ ಆಗಿ ಮಾತಾಡಿರಲಿಲ್ಲ, ಬಟ್ ಒಂದ್ಸಲಿ ಫಸ್ಟ್ ಟೈಮ್ ಫೋನಲ್ಲಿ ಮಾತಾಡಿದಾಗ ಎಷ್ಟು ಕೇರಿಂಗ್ ಇವರು, ಎಷ್ಟು ಹಂಬಲ್, ಎಷ್ಟು ಸ್ವೀಟ್ ಪರ್ಸನ್ ಅಂತ ಅನ್ನಿಸ್ತಾ ಇತ್ತು. ಅವ್ರು ಬಂದು ನನ್ನ ಫಂಕ್ಷನ್ಗೆ ಆಶೀರ್ವಾದ ಮಾಡಿ ಹೋಗಿದ್ದು ನನಗೆ ತುಂಬ ತುಂಬ ಖುಷಿ ಆಯಿತು. ನೆಕ್ಸ್ಟು ಇವರು ಅಶ್ವಿನಿ ಅಂತ ಹೇಳಿ ನನ್ನ ಫ್ರೆಂಡ್ ಹೇಗಾದರು ಅಂತಂದರೆ, ಆ್ಯಕ್ಚುಲಿ ಇವರು ನನ್ನ ರೆಗ್ಯುಲರ್ ವ್ಯೂವರ್, ನನ್ನ ಸಬ್ಸ್ಕ್ರೈಬರ್ ಇವರು. ತುಂಬ ನಾ ರೆಗ್ಯುಲರ್ ಅಂತಂದರೆ ಒಂದೇ ಒಂದು ವೀಡಿಯೋ ಕೂಡ ಮಿಸ್ ಮಾಡದೆ ನೋಡ್ತಾಯಿದ್ರು. ಆ್ಯಂಡ್ ಆಮೇಲೆ ಗೊತ್ತಾಯಿತು ಇವರು ನಮ್ಮ ಮನೆ ಹತ್ರನೇ ಇರೋದು ಅಂತ ಹೇಳಿ. ಹಾಗಾಗಿ ನಮ್ಮ ಪರಿಚಯ ಈ ಥರ ಆಯಿತು. ಅಲ್ಲಿಂದ ನಮ್ಮ ಪರಿಚಯ ಸ್ನೇಹ ಆಯಿತು. ಇವ್ರನ್ನ ಭೇಟಿ ಮಾಡ್ತಿರೋದು ಇದೇ ಮೊದಲನೇ ಸರಿ ಫಂಕ್ಷನಲ್ಲಿ, ಆದರೆ ಫೋನಲ್ಲಂತೂ ತುಂಬ ಸಲ ಮಾತಾಡಿದ್ವಿ. ಸಂಬಂಧಗಳು ಪರಿಚಯಗಳು ಹೇಗೆಲ್ಲ ಆಗತ್ತಲ್ವಾ, ಎಷ್ಟು ಸೋಜಿಗ ಅಂತ ಅನ್ಸ್ಬಿಡುತ್ತೆ ಕೆಲವು ಸಲ.
ಸೊ ಸುಮಾರಷ್ಟು ನನ್ನ ಫ್ರೆಂಡ್ಸು, ಹಳೆಯ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದರು. ಆದರೆ ಪ್ರತಿಯೊಬ್ಬರ ವೀಡಿಯೋ ಇಲ್ಲಿ ಹಾಕೋಕ್ಕಾಗಲ್ಲ, ನಿಮಗೂ ಮೇ ಬಿ ನೋಡೋದಕ್ಕೆ ಬೋರ್ ಅಂತ ಅನ್ನಿಸ್ಬಹುದು ಏನೋ ಗೊತ್ತಿಲ್ಲ. ಆ ಕಾರಣಕ್ಕಾಗಿ ಆ ಹಳೆಯ ವೀಡಿಯೋದಲ್ಲಿ ಸ್ವಲ್ಪ, ಇದರಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾತ್ರ ಹಾಕಿದ್ದೀನಿ. ಸೊ ಎಲ್ಲರೂ ನನಗೆ ಅರಿಶಿನ ಕುಂಕುಮ ಇಟ್ಟು ಬಳೆ ತೊಡಿಸಿ ಹೋದ್ಮೇಲೆ ಕಡೆಯಲ್ಲಿ ಜಾನು, ನಾನು ಕೇಳ್ಕೊಂಡಿದ್ದೆ, ಯಾರು ಮಾಡಿದ್ರೇನೋ ನೀನು ಮಾತ್ರ ಬಂದು ಮಾಡಲೇಬೇಕು, ನನಗದು ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದೆ ಜಾನುಗೆ. ಸೊ ಎಲ್ಲರದ್ದು ಮುಗಿದ್ಮೇಲೆ ಜಾನು ಬಂದು ನನಗೆ ಅರಿಶಿನ ಕುಂಕುಮ ಇಟ್ಟು ಕೈಗೆ ಬಳೆ ತೊಡಿಸಿ ಹೂ ಮಡಿಸಿ ಎಲ್ಲ ಮಾಡಿದ್ದು. Actually this was the most memorable, most emotional moment ನನಗೆ. ಆ್ಯಕ್ಚುಲಿ ಇಲ್ಲಿ ಅಷ್ಟು ಗೊತ್ತಾಗ್ತಿಲ್ಲ ನನಗೆ, ವೀಡಿಯೋ ಮತ್ತೆ ಮತ್ತೆ ನೋಡಿದಾಗ, ಪ್ರತಿ ಸಲ ನೋಡ್ಕೊಂಡಿದ್ದನೋ ಇದೊಂದು ವೀಡಿಯೋ ಕ್ಲಿಪ್ಪಿಂಗ್ ಮಾತ್ರ, ಪ್ರತಿ ಸಲ ನೋಡಿದಾಗ ಅಥವಾ ಕ್ಯಾಂಡಿಡ್ ವೀಡಿಯೋ ಅವ್ರು ಕೊಟ್ಟಾಗ ಅದರಲ್ಲಿ ಈ ಕ್ಲಿಪ್ಪಿಂಗ್ ಬಂದಾಗ ನನಗೆ ಗೊತ್ತಿಲ್ದಿರ ನನ್ನ ಕಣ್ಣಲ್ಲಿ ನೀರು ಬಂತು. ಸೊ it was not ದುಃಖದ ಕಣ್ಣೀರಂತೂ ಅಲ್ಲ, ಅದು ಖುಷಿಗೆ, ಆ ಆನಂದಕ್ಕೆ ನನಗೆ ಗೊತ್ತಿಲ್ದಿರ ನನ್ನ ಕಣ್ಣಲ್ಲಿ ನೀರು ಬಂತು. ಸೊ ಕಂಪ್ಲೀಟ್ ಅಂತ ಅನ್ನಿಸ್ತು ಲಾಸ್ಟಲ್ಲಿ ಜಾನು ಬಂದು ಆ ಥರ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಬಳೆ ತೊಡಿಸಿದಾಗ. ಈ ಫಂಕ್ಷನ್ ಮಾಡಿದ್ದು ಸಾರ್ಥಕ ಆಯ್ತಪ್ಪ ಅಂತ ಅನ್ನಿಸ್ಬಿಡ್ತು ಕಡೆಯಲ್ಲಿ ಅದೆಲ್ಲ ಆದಾಗ. ಸೊ ಫೈನಲಿ ಫ್ಯಾಮಿಲಿ ಫೋಟೋ ನಮ್ಮ ಅಮ್ಮ ಅಪ್ಪನ ಜೊತೆ, ಅತ್ತೆ ಮಾವನ ಜೊತೆ ಎಲ್ಲ ನಿಲ್ಲಿಸಿ ಒಂದು ಫೋಟೋ ತೆಗೆಸ್ತಾ ಇದ್ದಾರೆ ಫೋಟೋಗ್ರಾಫರು. ಫೈನಲಿ ಅಮ್ಮನ ಮನೆ ಕಡೆಯಿಂದ ಇನ್ನೂ ಏನೂ ಕೊಟ್ಟಿರಲಿಲ್ಲ. ಲಾಸ್ಟಲ್ಲಿ ಬಂದು ಎಲ್ಲ ಅರಿಶಿನ ಕುಂಕುಮ ಕೊಟ್ಟು ಬಳೆ, ಹೂವು, ಸೀರೆ ಮತ್ತು ನನಗೊಂದು ಇಯರಿಂಗ್ ತೊಗೊಂಡು ಬಂದಿದ್ದರು ನಮ್ಮಮ್ಮ ಅಪ್ಪ. ಸೊ ಅದು ಎಲ್ಲ ಇಟ್ಟು ಹಣ್ಣುಗಳು 5 ಥರದ್ದು, 5 ಥರ ಹೂವು, ತಿಂಡಿ, ಹುರುಕ್ಲು ಇದೆಲ್ಲ ಕೊಟ್ಟು ಫೈನಲಿ ಅಮ್ಮನ ಮನೆ ಕಡೆದು ಎಲ್ಲ ಉಡುಗೊರೆಗಳು ಬಂದಾಯಿತು. ಯಾರೆಷ್ಟೇ ಕೊಟ್ಟರು ಯಾರೆಷ್ಟೇ ಮಾಡಿದ್ರು ಅಮ್ಮನ ಮನೆ ಕಡೆಯಿಂದ ಬರೋ ಒಂದು ಗಿಫ್ಟ್ ಇರುತ್ತೆ ನೋಡಿ, ಅದು ತುಂಬ ಸ್ಪೆಷಲ್. ಏನಿರುತ್ತೆ, ಏನು ಕೊಡ್ತಾರೆ ಅಂತ ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಇರುತ್ತೆ. ಆ್ಯಂಡ್ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಅದೇ ಸ್ಪೆಷಲ್ ಆಗಿರುತ್ತೆ. ಯಾರೆಷ್ಟೇ ಕಾಸ್ಟ್ಲಿ ಗಿಫ್ಟ್ ಆಗಿರ್ಬೋದು ಅಥವಾ ಎಂಥದೇ ಕೊಡ್ಬೋದು, ಆದರೆ ಅಮ್ಮನ ಮನೆ ಕಡೆಯಿಂದ ಒಂದು ಪುಟ್ಟದು ಏನೇ ಕೊಟ್ಟರು ಅದು ತುಂಬಾ ಸ್ಪೆಷಲ್ ಆಗಿರುತ್ತೆ ಪ್ರತಿಯೊಬ್ಬ ಹೆಣ್ಮಗಳಿಗೂ. ಏನಂತೀರಾ, ಕರೆಕ್ಟ್ ಅಲ್ವಾ? ನನಗಂತೂ ಹಾಗೆ, ನನಗೊತ್ತು ಪ್ರತಿ ಆಲ್ಮೋಸ್ಟ್ 90% ಆಫ್ the ಹೆಣ್ಮಕ್ಳು ಇದೇ ಥರನೇ ಯೋಚನೆ ಮಾಡ್ತಾರೆ ಅಂತ. ಎಲ್ಲ ಮುಗಿದ್ಮೇಲೆ ಕಡೆಯಲ್ಲಿ ಆರತಿ ಮಾಡಬೇಕಾಗಿತ್ತು. ಅಂದರೆ ಎಲ್ಲರೂ ಬಂದವರೆಲ್ಲನೂ ಅರಿಶಿನ ಕುಂಕುಮ ಇಟ್ಟು ಬಳೆ ಎಲ್ಲ ತೊಡಿಸಿ ಹೋದ್ರಲ್ಲ, ಅದಾದಮೇಲೆ ಫೈನಲಿ ಆರತಿ ಮಾಡಿ ಮುಗಿಸ್ಬಿಡೋಣ, ಇನ್ಯಾರೂ ಬರೋರಿಲ್ಲ ಅಂತ ಗೊತ್ತಾದಮೇಲೆ ಬಂದು ನನ್ನ ಸಿಸ್ಟರ್ ಇನ್ ಲಾ, ಅದಾದಮೇಲೆ ನಮ್ಮ ಚಿಕ್ಕಮ್ಮ ಇಬ್ಬರು ಸೇರಿ ಆರತಿ ಮಾಡ್ತಾ ಇದ್ದಾರೆ ಇಲ್ಲಿ. ನಿಜ ಹೇಳಬೇಕು ಅಂತಂದರೆ ಆ ಮೊಮೆಂಟಲ್ಲಿ, ಅಂದರೆ ಫಂಕ್ಷನ್ ದಿನ ಏನು ನಡೀತು ಆ ಮೊಮೆಂಟಲ್ಲಿ ಏನೋ ಭಾವನೆಗಳು ಏನೋ ಗೊತ್ತಾಗಲಿಲ್ಲ. ಎಲ್ಲರೂ ಬಂದಿದ್ದಾರೆ, ಖುಷಿ ಆಗ್ತಿದೆ, ಅಷ್ಟು ಮಾತ್ರನೇ ಫೀಲಿಂಗ್ ಇತ್ತು ಮೈಂಡಲ್ಲಿ. ಮತ್ತು ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ಊಟ ಚೆನ್ನಾಗಿ ಮಾಡ್ಕೊಂಡು ಹೋಗಲಿ, ಎಲ್ಲರೂ ಖುಷಿಯಾಗಿರಲಿ ಅನ್ನೋ ಒಂದು ಭಾವನೆ ಮಾತ್ರ ನನ್ನ ಮನಸ್ಸಲ್ಲಿತ್ತೆ ಹೊರತು ಬೇರೆ ಏನೂ ಇರಲಿಲ್ಲ. ಆದರೆ ಅದಾದಮೇಲೆ ವೀಡಿಯೋಗಳು ನೋಡಬೇಕಾದ್ರೆ ಅಥವಾ ಈಗ ಎಡಿಟಿಂಗ್ ಮಾಡೋಕ್ಕೆ ಕೂತ್ಕೊಂಡಾಗ್ಲೇನೋ ಎಷ್ಟು ಚೆನ್ನಾಗಿತ್ತು, ಪ್ರತಿಯೊಂದು ಚಿಕ್ಕ ಚಿಕ್ಕ ಮೂಮೆಂಟ್ಸ್ ಅಥವಾ ಜೆಸ್ಚರ್ಸು ಕೂಡ ಎಷ್ಟು ಎಮೋಷ್ನಲ್ ಫೀಲ್ ಆಗ್ತದೆ, ಎಲ್ಲರೂ ಎಷ್ಟು ಪ್ರೀತಿಯಿಂದ ಬಂದು ಎಷ್ಟೊಂದು ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ.
ಆ್ಯಕ್ಚುಲಿ ಏನೇನೋ ಹೇಳಬೇಕು ಅಂತ ಅಂದ್ಕೊಂಡು ವೀಡಿಯೋ ಮಾಡೋದಕ್ಕೆ ಶುರು ಮಾಡಿದೆ, I mean voice over ಕೊಡೋದಕ್ಕೆ ಶುರು ಮಾಡಿದೆ. ಆದರೆ ಏನೇನು ಹೇಳಿದ್ದೀನಿ, ಎಷ್ಟು ಕಂಪ್ಲೀಟ್ ಮಾಡಿದ್ದೀನಿ ಅನ್ನೋದು ಗೊತ್ತಿಲ್ಲ. ಖುಷಿನಲ್ಲಿ ಸ್ವಲ್ಪನೇ ಮಾತುಗಳು ಆಚೆ ಬರ್ತಾಯಿದೆ ಅಂತ ಅನಿಸುತ್ತೆ. ಸೊ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಎಲ್ಲರೂ ಊಟ ಮಾಡಿ ಹೋದ್ಮೇಲೆ ಫೈನಲಿ ನಾವು ಊಟಕ್ಕೆ ಕುತ್ಕೊಳ್ಳೋಣ ಅಂತ ಹೇಳಿ ತಗೊಳ್ತಾ ಇದ್ದೀನಿ. ನನಗೋಸ್ಕರ ನಮ್ಮಮ್ಮ ಅವರು ಕಾಯ್ತಾಯಿದ್ರು, ಮತ್ತು ನನ್ನ ಸಿಸ್ಟರ್ ಇನ್ ಲಾ ಮಕ್ಕಳು ಕೂಡ ಕಾಯ್ತಿದ್ರು ನನ್ನ ಜೊತೆನೇ ಊಟ ಮಾಡಬೇಕು ಅಂತ ಹೇಳಿ. ಸರಿ ಪಾಪ ಅವ್ರಿಗೂ ಲೇಟ್ ಆಗುತ್ತೆ ಅಂತ ಹೇಳಿ ಈಗ ಊಟ ಎಲ್ಲ ಹಾಕ್ಸ್ಕೊಳ್ತಾ ಇದ್ದೀನಿ. ಈ ಕೆಲವು ಫಂಕ್ಷನ್ಸಲ್ಲಿ, ಕೆಲವು ಫಂಕ್ಷನ್ಸ್ ಅಲ್ಲ ಸಾರಿ, ಮನೆ ಫಂಕ್ಷನ್ ಅಂತ ಇದ್ದರೆ ಊಟ ಸೇರೋದೇ ಇಲ್ಲ. ಸುಮ್ಮನೆ ಶಾಸ್ತ್ರಕ್ಕೆ ಊಟ ಮಾಡಬೇಕು, ಅದರ ರುಚಿ ಹೇಗಿರುತ್ತೆ ಅಂತಲೂ ಕೂಡ ನಾವು ಕಂಡುಹಿಡಿಯೋಕ್ಕೂ ಆಗೋದಿಲ್ಲ. ಸುಸ್ತಾಗಿರುತ್ತೆ ಒಂದು, ಮತ್ತೊಂದು ತುಂಬ ಖುಷಿಯಲ್ಲಿರ್ತೀವಿ. ಹಾಗಾಗಿ ಸುಮ್ಮನೆ ಊಟ ಮಾಡ್ಕೊಳ್ತೀವಿ, ಅದನ್ನು ಎಂಜಾಯ್ ಮಾಡಿ ತಿನ್ನೋಕ್ಕಂತೂ ಆಗಲ್ಲ. ಆದರೆ ಬಂದವರು ಖುಷಿಯಾಗಿ ಊಟ ಮಾಡ್ಕೊಂಡು ಹೋದರೆ ಅದೇ ನಮಗೆ ಹೆಚ್ಚು ಹೆಚ್ಚು ಖುಷಿ ಅಲ್ವಾ. ಸೊ ಊಟ ಮಾಡ್ತಾ ನಾನು ಜಾನ್ವಿ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಎಲ್ಲರೂ ಬಂದಿದ್ರ, ಕರೆದವ್ರೆಲ್ಲರೂ ಬಂದಿದ್ರ, ಬಂದವರೆಲ್ಲನೂ ಅರ್ಶಿನ ಕುಂಕುಮ ತೊಗೊಂಡು ಹೋದ್ರ, ಬರೀ ಇದೇ ಟಾಪಿಕ್ ಡಿಸ್ಕಷನ್. ನಾನು ಪ್ರತಿಯೊಬ್ಬರಿಗೂ ನಾನು ನಮ್ಮಮ್ಮನೂ ಕೇಳ್ತಾ ಇದ್ದೆ, ಎಲ್ರಿಗೂ ಅರ್ಶಿನ ಕುಂಕುಮ ಕೊಟ್ರಾ ಅಂತ ಹೇಳಿ, ಮತ್ತು ಜಾನೂ ಕೇಳ್ತಾ ಇದ್ದೆ ಯಾರು ಬಂದಿದ್ದಾರೆ ಬಂದಿಲ್ಲ ಅಂತೆಲ್ಲ ಡಿಸ್ಕಸ್ ಮಾಡ್ತಾ ಕೂತಿದ್ವಿ. ಊಟ ಎಲ್ಲ ಮುಗಿಸಿ ಈ ಹಾಲಲ್ಲಿ ಏನೇನಿತ್ತು ಎಲ್ಲ ಪ್ಯಾಕ್ ಮಾಡಿಕೊಂಡು ನಾವು ಹೊರಟ್ವಿ. ಆ್ಯಕ್ಚುಲಿ ಸೀಮಂತ ಫಂಕ್ಷನ್ ಆದಮೇಲೆ ಅಮ್ಮ ನಮ್ಮ ಮನೆಗೆ ಹೋಗಬಾರ್ದಂತೆ, ಅಮ್ಮನ ಮನೆಗೆ ಹೋಗಬೇಕು ಅಂತ ಇದೆ. ಸೊ ಅಟ್ಲೀಸ್ಟ್ ಶಾಸ್ತ್ರಕ್ಕೋಸ್ಕರ ಅಮ್ಮನ ಮನೆಗೆ ಹೋಗಿ ಒಂದು 10 ನಿಮಿಷ ಕೂತ್ಕೊಂಡು ವಾಪಸ್ ಬಂದ್ಬಿಡೋಣ ಅಂತ ಹೇಳಿ ಈಗ ಅಮ್ಮನ ಮನೆಗೆ ಬಂದಿದ್ದೀವಿ. ಅಮ್ಮನ ಮನೇಲಿ ಆರತಿ ಎಲ್ಲ ಮಾಡಿಸ್ಕೊಂಡು ಒಂದು ಲೋಟ ಕಾಫಿ ಕುಡಿದು ಅದಾದಮೇಲೆ ವಾಪಸ್ಸು ನಮ್ಮ ಮನೆಗೆ ಬಂದ್ವಿ. ಸೊ ಹೀಗಿತ್ತು ನನ್ನ ಸೀಮಂತದ ದಿನ. ಬೆಳಗ್ಗೆಯಿಂದ ಆಲ್ಮೋಸ್ಟ್ ಮಧ್ಯಾಹ್ನ ಸಂಜೆ 6 ಗಂಟೆ ತನಕ, 5 ಗಂಟೆ ತನಕ ಅಂತ ಇಟ್ಕೊಳ್ಳಿ. ಸಮನ್ವಿ ಮಲಗಿಬಿಟ್ಟಿದ್ಲು, ಅವಳಿಗೆ ತುಂಬಾ ಸುಸ್ತಾಗಿತ್ತು. ಸೊ ಅಮ್ಮ ಅವಳನ್ನ ಎತ್ಕೊಂಡು ಬರ್ತಾ ಇದ್ದಾರೆ. ಅಮ್ಮನ ಅಪ್ಪಾಜಿನೂ ಜೊತೆಗೆ ಕರ್ಕೊಂಬಂದ್ಬಿಟ್ಟೆ ನಮ್ಮ ಮನೆಗೇನೆ. ಅಷ್ಟೇ, ಹೀಗಿತ್ತು ನನ್ನ ಸೀಮಂತ ದಿನ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಹೇಗೆ ಅನಿಸ್ತು ಇವತ್ತಿನ ವಿಡಿಯೋ ಅಂತ ನನಗೆ ಖಂಡಿತ ತಿಳಿಸಿ ಆಯಿತಾ. ಸಿಗೋಣ ಮತ್ತೆ ಮುಂದಿನ ವಿಡಿಯೋನಲ್ಲಿ. Until then take care, bye.